ನನ್ನ ಸ್ನೇಹಿತರೊಬ್ಬರು ಧೀರೇಂದ್ರ ಕುಮಾರ್ ಮೆಹ್ತಾ ಅಂತ. ಅಗ್ರೆಷನ್ನು, ಕೇಸ್ ಹಾಕ್ಬೇಡ, ಗಲಾಟೆ ಮಾಡಬೇಡ, ಏನೇನೋ ನನ್ನ ತಲೆಯಲ್ಲಿ ಓಡಾಡ್ತಾ ಇತ್ತು. ಇವ್ರಿಗೆಲ್ಲರಿಗೂ ಏನಂತಂದರೆ, ಬೇಕಾದಷ್ಟು ವಿಷಯಗಳು ನೆಮ್ಮದಿ ಬೇಕಂತಂದರೆ ಗೊತ್ತು ನಾನು ತಪ್ಪು ಮಾಡಿದ್ದೀನಿ ಅಂತ. ಆ ತಪ್ಪು ಮಾಡುವಿಕೆ ಇದೆಯಲ್ಲ, ಕೆಲವು ಸಮಯದಲ್ಲಿ ಕಮ್ಯುನಿಕೇಟ್ ಮಾಡಬೇಕು, ಕೆಲವು ಸಮಯದಲ್ಲಿ ಮೌನ ಬೇಕು.
G S S ಮಾಧ್ಯಮಕ್ಕೆ ಸ್ವಾಗತ. One nought eight days four M episodes ನಿಮಗಾಗಿ ಈ ಒಂದು series. So let's get into the conversation with Yogatma Srihari. ಇವತ್ತಿನ ಕೇಸ್ ಸ್ಟಡಿ ಇನ್ಸ್ಟೆನ್ಸ್.
ನನ್ನ ಸ್ನೇಹಿತರೊಬ್ಬರು ಧೀರೇಂದ್ರ ಕುಮಾರ್ ಮೆಹ್ತಾ ಅಂತ. ನಾನು ಅವರು ರೋಟರಿ ಮೇಟ್ಸ್. ನಾನು ಮೈಸೂರಿಗೆ ಬಂದಾಗ ತುಂಬ ಆತ್ಮೀಯವಾಗಿ ನಡ್ಕೊಂಡಿದ್ದರು. ಅವ್ರ ಅಡ್ವೊಕೇಟ್ ಕೂಡ, ಹಾಗೆ ಪ್ರೊಫೆಷ್ನಲ್ಲಿನೂ ಕೂಡ ನಾವು ಅವ್ರ ಜೊತೆ ಒಡನಾಟ ಜಾಸ್ತಿ. ಈಗ ಪ್ರೊಫೆಷ್ನಲ್ಗಿಂತ ಜಾಸ್ತಿ ನನ್ನ ಅವರ ಪರ್ಸ್ನಲ್ ಒಡನಾಟ, ಅದರಲ್ಲೂ ಗೌರವ ಜಾಸ್ತಿ. ಅವರ ಒಂದು ಎರಡು ಕ್ವಾಲಿಟಿಗಳು ನನಗೆ ತುಂಬ ಹಿಡಿಸ್ತು.
ಹ್ಮ್
ನಂದು ಯಾವುದೋ ಒಂದು ಲಿಟಿಗೇಷನ್ ಇತ್ತು, ಒಂದು ಪ್ರಾಪರ್ಟಿ ಕೋರ್ಟಲ್ಲಿ ಕೇಸ್ ಆಗಿತ್ತು. ತುಂಬ ಏನೇನೋ ನನ್ನ ಅಗ್ರೆಷನ್ನು, ಕೇಸ್ ಹಾಕ್ಬೇಡ, ಗಲಾಟೆ ಮಾಡಬೇಡ, ಏನೇನೋ ನನ್ನ ತಲೆಯಲ್ಲಿ ಓಡಾಡ್ತಾ ಇತ್ತು. ಅವ್ರು ಅದಕ್ಕೆ ಒಂದು ಸಿಂಪಲ್ ಫಾರ್ಮುಲಾ ಹೇಳಿದ್ರು, ಬೈ ಪೀಸ್ ಅಂತ.
ಹ್ಮ್
ಅಂದರೆ
ನೆಮ್ಮದಿ
ಶಾಂತಿಯನ್ನು ಖರೀದಿಸಿ, ನೆಮ್ಮದಿಯನ್ನು ಖರೀದಿಸಿ ಅಂತ.
By peace. Okay.
ಖರೀದಿಸಿ. ಒಂದು ಲಿಟಿಗೇಷನ್ ಆಗಿದೆ, ಲಿಟಿಗೇಷನ್ನಿನ ಕಾರಣ ಅವರು ದುಡ್ಡು ಕೊಡು ಅಂತ ಕೇಳ್ತಾ ಇದ್ದಾರೆ. ಕರೆದು ಮಾತಾಡ್ಬಿಡು, ಕೋರ್ಟ್ ಯಾಕೆ, ಗಲಾಟೆ ಯಾಕೆ, ಅವ್ರ ಮೇಲೆಲ್ಲ ಯಾಕೆ ಖರ್ಚು ಮಾಡ್ತೀಯ, ಕರೆದು ಮಾತಾಡ್ಬಿಡು ಅಂದರು.
ಹ್ಮ್
ನನಗೆ ಹೋಗಿ ಕರೆದು ಮಾತಾಡಿದೆ. ಅವ್ರ ಮನೆಗೆ ನಾನೇ ಹೋದೆ. ಯಾರು ನಂಗೆ ಸೇಲ್ ಮಾಡಿದ್ರು ಅವರೇ ಲಿಟಿಗೇಷನ್ ಮಾಡಿದ್ದು. ಒಂದಿಬ್ಬರು ಸಿಗ್ನೇಚರ್ ಆಗಿರಲಿಲ್ಲ. ಆಯಿತು ಸರ್, ಎಲ್ಲರೂ ಇಷ್ಟು ದುಡ್ಡು ಕೇಳ್ತಾ ಇದ್ದಾರೆ ಅಂತ ಒಂದು ನೆಗೋಷಿಯೇಟ್ ಮಾಡಿದೆ, ಕೊಟ್ಟೆ, ಬಂದರು, ಸೈನ್ ಮಾಡಿದ್ರು.
ಅಲ್ಲೇ ಹೋಗಿ
ಇದೆಲ್ಲ ನಂಗೆ ಮೂರು ದಿನದಲ್ಲಿ ಮುಗಿದೋಯ್ತು.
ಅಲ್ಲದೆ ಹೋಗಿದ್ರೆ ಇದೊಂದು ಹಾ
ನನ್ನ ಪ್ರೊಫೆಷ್ನಲ್ ಗ್ರೋತ್ಗೆ ದೊಡ್ಡ ಕಾರಣ ಅಂದರೆ ಆ ಟರ್ನಿಂಗ್ ಪಾಯಿಂಟು ಬೈ ಪೀಸ್ ಅಂತ.
ಇಲ್ಲದೆ ಹೋಗಿದ್ರೆ ಅದೇ ಸಿಚುವೇಶನ್ ಮೂರ್ ತಿಂಗಳು ಆಗಿರೋದಾ?
ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಗೊತ್ತಿಲ್ಲ. ಆ ಹಣ ನಂಬ್ಕೊಂಡು ನಾವು ಇನ್ನೊಂದು ಪ್ರಾಜೆಕ್ಟ್ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹ್ಮ್
ನಾವು ಪ್ರಾಜೆಕ್ಟ್ ಸೇಲ್ ಮಾಡಬೇಕಾಗ್ತಿತ್ತು. ಆ ಸೇಲ್ ಮಾಡಿದ್ರೆ ನಮಗೆ ರೊಟೇಷನ್ನು, ಅದು ಬಂದಾಗ ಇನ್ನೊಂದು ಪ್ರಾಪರ್ಟಿ, ಇನ್ನೊಂದು ಪ್ರಾಜೆಕ್ಟು. ಸೊ ಬಹುಶಃ ನನ್ನ ದೊಡ್ಡ ಥೀಮು ಅಥವಾ ನನಗೆ ದೊಡ್ಡ ಟರ್ನಿಂಗ್ ಪಾಯಿಂಟ್ ಕೊಟ್ಟಿದ್ದು ಧೀರೇಂದ್ರ ಕುಮಾರ್ ಮೆಹ್ತಾ. ಸಣ್ಣ ವಿಷಯ, ಬೈ ಪೀಸ್ ಅಂತ ಮೆಸೇಜ್ ಇವ್ರಿಗೆಲ್ಲರಿಗೂ ಏನಂತಂದರೆ, ಬೇಕಾದಷ್ಟು ವಿಷಯಗಳು ನೆಮ್ಮದಿ ಬೇಕಂತಂದರೆ ಕೆಲವು ಕೊಂಡುಕೋಬೇಕು.
ಹ್ಮ್ ಹ್ಮ್
ಅದು ಮನೇಲೂ ಹೌದು, ಹೊರಗಡೆನೂ ಹೌದು.
ಹ್ಮ್
ಪಾರ್ಟ್ನರ್ಸ್ ಒಳಗಡೆ ಆಗಿರ್ಬೋದು, ಬಿಸ್ನೆಸ್ಸಲ್ಲಾಗಿರ್ಬೋದು, ಆಫೀಸಲ್ಲಾಗಿರ್ಬೋದು, ಯಾರೋ ಎಂಪ್ಲಾಯ್ಮೆಂಟಲ್ಲಿ ಇಬ್ಬರು ಇದ್ದಾರೆ.
ಇದನ್ನ ಏನಾದ್ರು ಒಂದು ಪರ್ಸನಲ್ ಎಕ್ಸಾಂಪಲ್ ಜೊತೆಗೆ ಒಂದೇನಾದ್ರೂ ಎಕ್ಸಾಂಪಲ್ ಹೇಳ್ಬೋದಾ?
ಸೋಲ್ಬೇಕು ಅಂತ ಇಲ್ಲ, ಇದೇನೆ ಬೈ ಪೀಸ್.
ಹ್ಮ್ ಈ ಪರ್ಸನಲ್ ಲೈಫ್ ಆಗತ್ತೆ ಫ್ಯಾಮಿಲಿಗಳ ಮಧ್ಯೆ.
ಈಗ ಗಂಡ ಹೆಂಡ್ತಿನೇ ಚರ್ಚೆ ಮಾಡ್ತಾ ಇರ್ತೀವಿ. ಪರ್ಟಿಕ್ಯುಲರ್ಲಿ ನನ್ನಂಥವನು, ನನ್ನ ಮನೆಯವಳು ನನ್ನನ್ನು ಸಹಿಸ್ಕೋಬೇಕಂತಂದರೆ, ಅಂದರೆ ಹೆಂಡತಿಯ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ.
ಕರೆಕ್ಟ್.
ಏನು, ನನ್ನ ಗಂಡ ನನ್ನ ಜೊತೆಲಿರಲಿ, ಇದಕ್ಕೆ ಪಿಕ್ಚರ್ ಕರ್ಕೊಂಡೋಗ್ಲಿ, ಹೋಟ್ಲಲ್ಲಿ ತಿಂಡಿ ಕೊಡಿಸ್ಲಿ, ಟೂರ್ ಕರ್ಕೊಂಡೋಗ್ಲಿ, ನನ್ನನ್ನು ಕೇರ್ ಮಾಡಬೇಕು ಅನ್ನೋದಿರುತ್ತೆ. ನಂತರದವನು ಇದೆಲ್ಲ ಸಾಧ್ಯ ಇಲ್ಲ.
ಹ್ಮ್
ಆವಾಗ ತುಂಬ ಡಿಸ್ಟರ್ಬೆನ್ಸಸ್ ಆಗುತ್ತೆ.
ಹ್ಮ್ ಹ್ಮ್
ಇದು ಎಲ್ಲರ ಮನೆಯಲ್ಲೂ ಆಗುತ್ತೆ. ಮದುವೆ ಆಗಿ ಒಂದು ವರ್ಷ ಎರಡು ವರ್ಷಗಳ ಒಳಗಡೆ ಈ ಡಿಸ್ಟರ್ಬೆನ್ಸಸ್ ಶುರು ಆಗುತ್ತೆ. ಸಾಧಾರಣ ನಾವು ಆವಾಗ ಡಿಸ್ಟರ್ಬೆನ್ಸ್ಗೆ ಹರ್ ಹರಿದು ಹಾಕ್ತಾ ಹೋಗ್ತೀವಿ ಬಟ್ಟೆಯನ್ನು. ಒಂದು ಸಣ್ಣ ಗಲಾಟೆ, ಇನ್ನೂ ಒಂದು ಗಲಾಟೆ, ರೆಸ್ಪಾನ್ಸ್ ಮಾಡ್ತಾ ಹೋಗ್ತೀವಿ. ಇಲ್ಲಿ ಬೈ ಪೀಸ್ ಅಂತಂದರೆ ಯಾರೋ ಬ ಅಂತ ಇದ್ದಾರೆ, ನಾನು ಸುಮ್ಮನೆ ಇದ್ಬಿಡ್ತೀನಿ ಅಷ್ಟೇ. ಗೊತ್ತು ನಾನು ತಪ್ಪು ಮಾಡಿದ್ದೀನಿ ಅಂತ.
ಹ್ಮ್
ಆ ತಪ್ಪು ಮಾಡುವಿಕೆ ಇದೆಯಲ್ಲ, ಅದನ್ನ ಅಕ್ಸೆಪ್ಟ್ ಮಾಡಿದ ತಕ್ಷಣ you are buying peace. ದುಡ್ಡೇ ಕೊಡಬೇಕು ಅಂತ ಏನಿಲ್ಲ.
ವಾದನೂ ಮಾಡ್ತಾ ಇಲ್ಲ.
ವಾದ ಮಾಡಿದ್ರೆ ನನ್ನ ಪ್ರಕಾರ ನಾನು ಸರಿ, ಆದರೆ ಆ ಅಕೇಶನ್ಗೆ ನಾನು ತಪ್ಪು, ಬರ್ತೀನಿ ಅಂತ ಹೇಳಿದ್ದೆ, ಬಂದಿಲ್ಲಪ್ಪ.
ಹ್ಮ್ ಬೈ ಪೀಸ್.
ಸಣ್ಣ ವಿಷಯ ಇದು. ಆದರೆ ಎಲ್ಲದಕ್ಕೂ ಬೆಳಗ್ಗೆಯಿಂದ ಸಂಜೆವರೆಗೂ ಐವತ್ತು ಇನ್ಸ್ಟೆನ್ಸಸ್ಸಲ್ಲಿ ಹಾಕೋಬೋದು, ಐನೂರು ಜೊತೆ ಜನರ ಜೊತೆಲಿ ಇದನ್ನು ಹಾಕೋಬೋದು ದಿನ ಬೆಳಗ್ಗೆ.
ನಿಜ.
ಹಾಗೆ ಅಂತ ನಾವು ಸೋಲ್ತಾ ಇದ್ದೀವಿ ಅಂತಲ್ಲ, ಅದು ಆಪ್ತರ ಜೊತೆ, ಮನೆಯವರ ಜೊತೆ, ಪಾರ್ಟ್ನರ್ಸ್ ಜೊತೆ ತಪ್ಪಿಲ್ಲ, ತಪ್ಪಿಲ್ಲ ಇದು.
ಹ್ಮ್ ನಮ್ಮವರ ಜೊತೆ.
ಪಾರ್ಟ್ನರ್ಗೆ ಹೇಳಿದ್ದೀವಿ ಇವತ್ತು ಬರ್ತೀವಿ ಅಂತ, ಬರೋಕ್ಕಾಗಿಲ್ಲಪ್ಪ, ಇವತ್ತು ಮೀಟಿಂಗ್ ಮಾಡೋಕ್ಕಾಗಿಲ್ಲ. ಇನ್ಯಾರಿಗೋ ಆಫೀಸಲ್ಲಿ ಹೇಳುತ್ತಿ ಹೇಳಿಬಿಟ್ಟಿದ್ದೀವಿ ಬರ್ತೀವಿ ಅಂತ, ಯಾರಿಗೋ ಹಣ ಕೊಡ್ತೀವಿ ಅಂತ ಹೇಳಿದ್ದೀವಿ, ಕೊಟ್ಟಬೇಕಾಗಿತ್ತು, ಯಾರಿಗೋ ಪರ್ಸನಲಿ ದುಡ್ಡು ಕೊಟ್ಟಿದ್ದಾರೆ, ವಾಪಸ್ ಇವತ್ತು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೀನಿ, ಇವತ್ತು ಆಗಿಲ್ಲ, ನಾಳೆ ಬೆಳಗ್ಗೆ ತಂದು ಕೊಡ್ತೀನಿ. ಆ ಕಮ್ಯುನಿಕೇಷನ್ ತುಂಬ ಇಂಪಾರ್ಟೆಂಟ್. ಕೆಲವು ಸಮಯದಲ್ಲಿ ಕಮ್ಯುನಿಕೇಟ್ ಮಾಡಬೇಕು, ಕೆಲವು ಸಮಯದಲ್ಲಿ ಮೌನ ಬೇಕು.
So that is buying peace.
That is buying peace. Communicate ಮಾಡಿಬಿಡಿ, ಇವತ್ತು ಬರೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ.
Hmm
ಕಮ್ಯುನಿಕೇಷನಲ್ಲಿ ಹಂಬಲ್ನೆಸ್ ಇರಬೇಕು. ಆ ಹಂಬಲ್ನೆಸ್ ವೀಕ್ನೆಸ್ ಅಲ್ಲ, ಹಂಬಲ್ನೆಸ್ is strength.
hmm
ಅಕೇಶನಲ್ಲಿ ಯಾರೋ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಅವಾಗ ತಿರುಗಿ ಬೀಳೋಣ, ಆದರೆ ಪ್ರತಿನಿತ್ಯ ತಿರುಗಿ ಬೀಳುವ ಅವಶ್ಯಕತೆ ಇಲ್ಲ. ನಂದು ಧೀರೇಂದ್ರ ಕುಮಾರ್ ಮೆಹ್ತಾ ಹೇಳಿದ ರೀತಿ, ಸಪೋಸ್ ನಾ ಮಾಡದೆ ಹೋಗಿದ್ದಿದ್ರೆ ನಂಗೊಂದು ಐದಾರು ವರ್ಷ ಆಗಿರೋದು, ಗಲಾಟೆಗಳ ಜಾಸ್ತಿ ಆಗಿರೋದು. ಅವರೊಂದು ಅಡ್ವೊಕೇಟ್ ಇಟ್ಕೊಂಡು ಅವ್ರಿಗೆ ಫೀಸ್ ಕೊಡಬೇಕಾಗ್ತಿತ್ತು, ಕೋರ್ಟ್ ಫೀಸ್ ಕಟ್ಟಬೇಕಾಗ್ತಿತ್ತು, ಅವ್ರಿಗೂ ದುಡ್ಡು ಬರ್ತಾ ಇರಲಿಲ್ಲ, ನನಗೂ ಬರ್ತಾ ಇರಲಿಲ್ಲ, ಬಂದ್ಬಿಡ್ತಷ್ಟೆ.
you bought peace.
I bought peace. ಬೇಕಾದಷ್ಟು ಈ ಥರದ ಅಕೇಶನ್ ಬರುತ್ತೆ. ಕೀಪ್ ಆನ್ ಬೈಯಿಂಗ್ ಪೀಸ್, ನೆಮ್ಮದಿಯನ್ನು ಖರೀದಿಸಿ ಅಂತ.
Yes, ಒಂದು ಅವರ ಮಂತ್ರ ಬೈ ಪೀಸ್, ಇನ್ನೊಂದು
ಇನ್ನೊಂದು, ಅವರಲ್ಲಿ ಬೇಕಾದಷ್ಟು ಒಳ್ಳೆ ಗುಣಗಳಿದೆ. ಒಳ್ಳೆಯದು ಹೌದು, ಶಕ್ತಿಯೂ ಹೌದು. ಅವರು ಪ್ರತಿ ಗುರುವಾರ ಸುಮಾರು ವರ್ಷಗಳಿಂದ ಅವರು ಸಾಯಿಬಾಬಾ ಭಕ್ತರು. ಪ್ರತಿ ಗುರುವಾರ ಅವರ ಮನೆಯಲ್ಲಿ ತಿಂಡಿ ಮಾಡಿಸ್ತಾರೆ. ಆ ರಸ್ತೆಯಲ್ಲಿ ಯಾರ್ಯಾರು ಹೋಗ್ತಾರೆ ಅವರಷ್ಟು ಜನಕ್ಕೆ ಹಂಚಿಸ್ತಾರೆ, ಅವರೇ ನಿಂತ್ಕೋತಾರೆ,
ಹ್ಮ್
ಲೆಕ್ಕ ಇಲ್ಲ ಅದಕ್ಕೆ. ಅದು ನೂರು ಜನ, ನೂರೈವತ್ತು ಜನ, ಇನ್ನೂರು ಜನ, ಈಗ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಇದು ಮಾಡಬೇಕಾ ಅಂತಂದರೆ ಇಲ್ಲ. ಅಥವಾ ಫ್ರೀ ಕೊಡ್ತಾ ಇದ್ದಾರೆ, ಬಾಕಿಯವರೆಲ್ಲ ಫ್ರೀಗೆ ಬಿದ್ದು ಬಿಡಲ್ವಾ ಅಂತಂದರೆ ಇಲ್ಲ, ಆ ಥರ ಅಲ್ಲ ಇದು.
ಹ್ಮ್
ಅವ್ರೇನೋ ಕಾಟಾಚಾರಕ್ಕೂ ಕೊಡ್ತಾ ಇಲ್ಲ, ಪ್ರಚಾರಕ್ಕೂ ಕೊಡ್ತಾ ಇಲ್ಲ, ಮನಸ್ಫೂರ್ತಿಯಾಗಿ ಕೊಡ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ ಅವರು ಮಾಡುವಂತಹ ಕೆಲಸದಲ್ಲಿ ನಾನು ಹೋಗಿ ಬಡಿಸುವಾಗ ನಂಗೆ ಒಂದು ಸಲ ಹೆಮ್ಮೆ ಅನಿಸೋದು, ನನಗೂ ಮಾಡಬೇಕು ಅಂತ ಅನಿಸ್ತಾ ಇತ್ತು.
ಆತ್ಮತೃಪ್ತಿ ಕೊಡ್ತಾರೆ. ಹ್ಮ್
ಆದರೆ ಆ ವಾರದ ವಿಷಯ ಮಾಡಲ್ಲ ನಾನು, ಬೇರೆ ಯಾವುದೋ ವಿಷಯದಲ್ಲಿ ನಾನು ತಗೊಂಡಿದ್ದೀನಿ ಆ ಸಬ್ಜೆಕ್ಟನ್ನು.
ಹ್ಮ್ ಹ್ಮ್ ಹ್ಮ್
ಆದರೆ ಅದ್ಭುತವಾದ ವ್ಯಕ್ತಿತ್ವ, ಸಣ್ಣ ಗೆಸ್ಚರ್, ಅವ್ರ ಸ್ಟಾಫ್ ಕೈಲಿ ಮಾಡಿಸ್ತಾರೆ, ಯಾರೋ ಗೆಸ್ಟ್ ಬಂದಿದ್ದಾರೆ ಅವ್ರ ಅವ್ರ ಕೈಲಿ ಮಾಡಿಸ್ತಾರೆ, ಬಡಿಸಿಸ್ತಾರೆ. ಮತ್ತು ಬಡಿಸುವಾಗ ಸಂಕೋಚ ಇಲ್ಲ, ಮತ್ತು ಬೇಜಾರಿಲ್ಲ. ಒಂದು ಗಂಟೆಗಳ ಕಾಲ ಬಡಿಸ್ತಾರೆ, ಎಷ್ಟು ಜನ ಬರ್ತಾರೆ. ಇವಾಗ ಎಲ್ಲರೂ ಆ ಟೈಮ್ ಕರೆಕ್ಟಾಗಿ ಅದು ಪ್ರಸಾದದ ರೀತಿಲಿ ಕೊಡ್ತಾರೆ.
ಓಕೆ,
ಪ್ರಸಾದ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ದೇವಸ್ಥಾನದಲ್ಲಿ ಪ್ರಸಾದ ಕೊಡುವಾಗ ಅದಕ್ಕೊಂದು ಸ್ಯಾಂಟಿಟಿ ಇದೆ, ಇವರು ಕೊಡುವಾಗಲೂ ಅದಕ್ಕೊಂದು ಸ್ಯಾಂಟಿಟಿ ಇದೆ, ಪೂಜೆಯನ್ನು ಮಾಡಿ ಕೊಡ್ತಾರೆ.
ಕರೆಕ್ಟ್,
ಸೊ ಹಾಗಾಗಿ ಫಂಟಾಸ್ಟಿಕ್ ಪರ್ಸನ್. ನಾನು ಕಲ್ತಂಥದ್ದು ಬರ್ತಾ ಇದೆ, ಸಂಪಾದನೆ ಬಂದಾಗ ಅದರಲ್ಲಿ ಒಂದು ದಾನದ ಪೋರ್ಷನ್ ಒಂದು ಯಾವಾಗಲೂ ಇರಬೇಕು ಅಂತ ಕಲ್ತಿದ್ದು ಹೀಗೆ ಬೇಕಾದಷ್ಟು ಜನದಿಂದ. ಆದರೆ ನಂಗೆ ಒಂದು ಡೆಫಿನೆಟ್ನೆಸ್ ಬಂದಿದ್ದು ಅವರಿಂದ.
ಗ್ರೇಟ್, ಅದ್ಭುತವಾದ ವಿಚಾರ. ಸೊ ನಮ್ಮನ್ನ ನಾವು ಈ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತೆಲ್ಲ ಅನ್ಕೋತೀವಲ್ಲ, ಸೊ ಇದು ಅದರ ಭಾಗನೇ. ನೋಡಿ ನಮ್ಮ ವ್ಯಕ್ತಿತ್ವನ ಬೆಳೆಸ್ಕೊಳ್ಳೋದು.
ಇದು ಇದೇ ಪರ್ಸನಾಲಿಟಿ.
ಎಕ್ಸಾಕ್ಟ್ಲಿ,
ಇದಕ್ಕೆ ಕೋರ್ಸಸ್ ಬೇಕಾಗಿಲ್ಲ, ಕಣ್ ಬಿಟ್ಕೊಂಡಿದ್ರೆ ನಮ್ಮ ಸುತ್ತ ಈ ಥರದ ಮಹಾನುಭಾವರು ಬೇಕಾದಷ್ಟು ಜನ ಇರ್ತಾರೆ.
ಗ್ರೇಟ್. ಒಂದು ಒಳ್ಳೆ ವ್ಯಕ್ತಿತ್ವದ ಪರಿಚಯನ ನಮಗೂ ಮಾಡಿಕೊಟ್ರಿ, ಈ ಥರನೂ ಹೀಗೂ ಮಾಡಬಹುದು ಅಂತ. Thank you so much.